ಆತ್ಮೀಯರೇ, ಕರ್ನಾಟಕ ರಾಜ್ಯ ಶಿಕ್ಷಕರ ಕಲ್ಯಾಣ ನಿಧಿ TBF ಪೋರ್ಟಲ್ನಲ್ಲಿ ಶಿಕ್ಷಕರ ಮಕ್ಕಳ ಉನ್ನತ ವ್ಯಾಸಂಗದ ಸಹಾಯಧನಕ್ಕಾಗಿ ಪೋರ್ಟಲ್ನಲ್ಲಿ ಅಪ್ಲೈ ಮಾಡಿರುತ್ತೇವೆ. ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಿರ್ತೇವೆ. ನಾವು ಸಬ್ಮಿಟ್ ಮಾಡಿರ್ತಕ್ಕಂತಹ ಅಪ್ಲಿಕೇಶನ್ನ ಸ್ಟೇಟಸ್ ಚೆಕ್ ಮಾಡಿಕೊಳ್ಳೋದು ಹೇಗೆ ಅಂದರೆ, ನಾವು ನಮ್ಮ ಲಾಗಿನ್ನಲ್ಲಿ scholarship ಅಥವಾ ಫೈನಾನ್ಷಿಯಲ್ ಅಸಿಸ್ಟೆನ್ಸ್ ಫಾರ್ ಎಜುಕೇಷನ್ ಈ ಒಂದು ಅಪ್ಲಿಕೇಶನನ್ನು ಸಬ್ಮಿಟ್ ಮಾಡಿರುತ್ತೇವೆ. ನಂತರ ಅದು ಬೇರೆ ಬೇರೆ ಕೇಸ್ ವರ್ಕರ್ ಅವರ ಲಾಗಿನ್ನಲ್ಲಿ ವೆರಿಫೈ ಆಗ್ತದೆ, ಅಪ್ರೂವಲ್ ಆಗ್ತದೆ. ಸೊ ನಾವು ಸಬ್ಮಿಟ್ ಮಾಡಿರ್ತಕ್ಕಂಥ ಅಪ್ಲಿಕೇಶನ್ ಈಗ ಯಾರ ಲಾಗಿನ್ನಲ್ಲಿದೆ ಮತ್ತು ನಮ್ಮ ಅಪ್ಲಿಕೇಶನ್ ಸ್ವೀಕೃತಗೊಂಡಿದೆಯೋ ಅಥವಾ ಯಾವುದೋ ಕಾರಣಕ್ಕೂ ರಿಜೆಕ್ಟ್ ಏನಾದರೂ ಆಗಿದೆಯೋ, ಹೀಗೆ ನಮ್ಮ ಅಪ್ಲಿಕೇಶನ್ ಸ್ಟೇಟಸನ್ನು ನಾವು ತಿಳ್ಕೊಳ್ಳೋದು ಹೇಗೆ ಅನ್ನೋದನ್ನು ಈಗ ನೋಡೋಣ. ಮೊದಲಿಗೆ ನಮ್ಮ ಮೊಬೈಲ್ನಲ್ಲಿ ಗೂಗಲ್ ಕ್ರೋಮ್ ಸರ್ಚ್ ಇಂಜಿನನ್ನು ಓಪನ್ ಮಾಡ್ಕೋಬೇಕು. ಸರ್ಚ್ನಲ್ಲಿ TBF ಅಂತ ಟೈಪ್ ಮಾಡ್ಕೊಂಡು ಸರ್ಚ್ ಕೊಡಬೇಕು. Search result Teachers Benefit Fund web link ಮೇಲೆ ಕ್ಲಿಕ್ ಮಾಡಬೇಕು. ಕಾಣ್ತಕ್ಕಂಥ ಸ್ಕ್ರೀನಲ್ಲಿ ಫೈನಾನ್ಷಿಯಲ್ ಅಸಿಸ್ಟೆನ್ಸ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಟೀಚರ್ LMS login, ಇಲ್ಲಿ ನಮ್ಮ ಮೊಬೈಲ್ ನಂಬರ್ ಫಿಲ್ ಮಾಡಬೇಕು, ಪಾಸ್ವರ್ಡ್ ಎಂಟ್ರಿ ಮಾಡಬೇಕು, ಕ್ಯಾಪ್ಚಾ ಫಿಲ್ ಮಾಡಿ ಲಾಗಿನ್ ಬ್ಲೂ ಕಲರ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಒಂದು ವೇಳೆ ನಾವು ಪಾಸ್ವರ್ಡ್ ಬದಲಿಗೆ OTP ಮೂಲಕ ಲಾಗಿನನ್ನು ಸೆಟ್ ಮಾಡಿಕೊಂಡಿದ್ದರೆ ನಾವು ಎಂಟ್ರಿ ಮಾಡಿದ ಮೊಬೈಲ್ ನಂಬರ್ಗೆ OTP ಬಂದಿರುತ್ತದೆ. ಬಂದಂಥ OTPಯನ್ನು enter OTP text box ಕೆಳಗಡೆ ಕೊಟ್ಟಿರ್ತಕ್ಕಂತಹ ಬಾಕ್ಸ್ನಲ್ಲಿ ಫಿಲ್ ಮಾಡಿ ಕ್ಯಾಪ್ಚಾವನ್ನು ಎಂಟರ್ ಕ್ಯಾಪ್ಚಾ ಕೊಟ್ಟಿರ್ತಕ್ಕಂಥ ಬಾಕ್ಸ್ನಲ್ಲಿ ಎಂಟ್ರಿ ಮಾಡಿ ಲಾಗಿನ್ ಬ್ಲೂ ಕಲರ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಈಗ ನಾವು ಲಾಗಿನ್ ಆಗಿದ್ದೇವೆ. ಇಲ್ಲಿ LMS status of application ಅಂತ ಇದೆ. ಮೇಲ್ಗಡೆ ಕಾಣ್ತಕ್ಕಂಥ ಮೆನುಗಳಲ್ಲಿ ಫೈನಾನ್ಸಿಯಲ್ ಅಸಿಸ್ಟೆನ್ಸ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. Financial assistance for education button select ಮಾಡ್ಕೋಬೇಕು. ಈಗ financial assistance for education dashboard, ಇಲ್ಲಿ ಟೇಬಲ್ ಇದೆ. ಟೇಬಲ್ನಲ್ಲಿ child name, date of birth, application status, year of application, action ಅಂತ ಇದೆ. ಆ್ಯಕ್ಷನ್ ಕಾಲಮ್ನಲ್ಲಿ ಓಪನ್ ಬ್ಲೂ ಕಲರ್ ಬಟನ್ ಇದೆ, ಕ್ಲಿಕ್ ಮಾಡ್ತೇನೆ. Financial assistance for education status ಈ ಟೇಬಲ್ನಲ್ಲಿ ನೋಡಬಹುದು. ಡೇಟ್ ಇದೆ, application number, status, queue, rejection reason, comments, action ಅಂತ ಇದೆ. ಸೊ ಈ ಒಂದು ಟೇಬಲ್ನಲ್ಲಿ ಸ್ಟೇಟಸ್ ಅಂತ ಏನಿದೆ, ಕ್ಯೂನಲ್ಲಿ ಟೀಚರ್ ಅವರಿಂದ ಅಪ್ಲಿಕೇಶನ್ ಸಬ್ಮಿಟ್ ಆಗಿದೆ.
ನೆಕ್ಸ್ಟ್ ಕೇಸ್ ವರ್ಕರ್ ಚಿಕ್ಕೋಡಿ, ಇಲ್ಲಿ ಏನಾಗಿದೆ, ನಮ್ಮ ಒಂದು ಅಪ್ಲಿಕೇಶನ್ ಸದ್ಯಕ್ಕೆ ಪೆಂಡಿಂಗ್ ಅಂತ ಇದೆ. ಅವ್ರು ಏನು ಮಾಡ್ತಾರೆ, ನಮ್ಮ ಅಪ್ಲಿಕೇಶನನ್ನು ವೆರಿಫೈ ಮಾಡ್ತಾರೆ. ನಂತರ ಅದು ಮ್ಯಾನೇಜರ್ ಲಾಗಿನ್ನು, ಆಮೇಲೆ ಸ್ಟೇಟ್ ಒಂದು TBF ಲಾಗಿನ್ಗೆ ಮೂವ್ ಆಗಿ ಅವರೆಲ್ಲ ವೆರಿಫೈ ಮಾಡಿ ಅಪ್ರೂವ್ ಕೊಟ್ಟ ಮೇಲೆ scholarship ಅಮೌಂಟು ನಾವು ಕೊಟ್ಟಿರ್ತಕ್ಕಂಥ ಒಂದು ಅಕೌಂಟ್ಗೆ ಜಮಾ ಆಗ್ತದೆ. ರಿಜೆಕ್ಷನ್ ರೀಸನ್ನಲ್ಲಿ ಬ್ಲ್ಯಾಂಕ್ ಅಂತ ಇದೆ. ಒಂದು ವೇಳೆ ಏನಾದರೂ ನಮ್ಮ ಅಪ್ಲಿಕೇಶನ್ ರಿಜೆಕ್ಟ್ ಆಗಿದ್ದರೆ ಯಾವ ಕಾರಣಕ್ಕಾಗಿ ರಿಜೆಕ್ಟ್ ಆಗಿದೆ ಅನ್ನುವಂಥ ಒಂದು ರಿಮಾರ್ಕನ್ನು ಬರೆದಿರುತ್ತಾರೆ. ನಾವು ಏನು ಮಾಡಬೇಕು, ಆ ರಿಮಾರ್ಕನ್ನು ಓದಿ ಯಾವ ಕಾರಣಕ್ಕಾಗಿ ರಿಜೆಕ್ಟ್ ಆಗಿದೆಯೋ, ಉದಾಹರಣೆಗೆ ನಾವು ಅಪ್ಲೋಡ್ ಮಾಡಿರ್ತಕ್ಕಂಥ ಡಾಕ್ಯುಮೆಂಟ್ಸು ಸರಿಯಾಗಿ ಕಾಣದೇ ಇದ್ದಾಗ ರಿಜೆಕ್ಟ್ ಆಗುವ ಸಾಧ್ಯತೆ ಇರ್ತದೆ. ಮತ್ತೆ ಏನು ಮಾಡಬೇಕು, ಅವರೊಂದು ಮಾಡಿಫೈ ಅಂತ ಏನೊಂದು ಬಟನ್ ಇರ್ತದೆ, ನೀಲಿ ಕಲರ್ ಬಟನ್ನು ಕ್ಲಿಕ್ ಮಾಡಿದಾಗ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಸ್ಕ್ರೀನ್ ವಿಂಡೋಗೆ ಬರ್ತೇವೆ. ಅಲ್ಲಿ ಚೂಸ್ ಫೈಲ್ ಮೇಲೆ ಕ್ಲಿಕ್ ಮಾಡಿ ಮತ್ತೊಮ್ಮೆ ಡಾಕ್ಯುಮೆಂಟ್ಸನ್ನು ಅಪ್ಲೋಡ್ ಮಾಡಿ ಸಬ್ಮಿಟ್ ಕೊಡಬೇಕಾಗುತ್ತದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಉಪಯುಕ್ತ ಅನಿಸಿದರೆ ಶೇರ್ ಮಾಡಿ. ಈ ರೀತಿ ವಿಡಿಯೋಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ನಲ್ಲಿ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡೋ ವಿಡಿಯೋಗಳ ಅಪ್ಡೇಟ್ಸ್ ಪಡಿತಾ ಇರಿ. Thanks for watching. ಧನ್ಯವಾದಗಳು. ವಂದೇ ಮಾತರಂ.